ಕೂತ್ಕೊಂಡೆ ಮಾತಾಡ್ಬೋದಾ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಇಂಟರ್ವೆಲ್ ಸಿನಿಮಾ ಬಗ್ಗೆ ಬಹಳ ತುಂಬಾ ಅಂದ್ರೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೊರಗಡೆ ಎಲ್ಲರೂ ಹೋದಾಗ್ಲಿ ಅಂದ್ರೆ ಅಷ್ಟು ಯೂಶಲಿ ಏನಾಗುತ್ತೆ ಒಂದು ಸಿನಿಮಾ ಎಷ್ಟೇ ಎಲ್ಲ ಶ್ರಮ ಹಾಕಿ ಚೆನ್ನಾಗಿ ಮಾಡಿದ್ರು ಮಾರ್ಕೆಟಿಂಗ್ ಅಲ್ಲಿ ಮತ್ತೆ ಜನರಿಗೆ ತಲುಪಿಸೋ ವಿಷಯದಲ್ಲಿ ಸ್ವಲ್ಪ ಅದು ಗೊತ್ತಾಗಲ್ವೋ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ವೋ ಗೊತ್ತ ಫೈಲ್ ಆಗ್ತಾರೆ ಬಟ್ ಇಂಟರ್ವೆಲ್ ಟೀಮ್ ಪ್ಲಸ್ ನನ್ನ ಪ್ರಕಾರ ಮಾರ್ಕೆಟಿಂಗ್ ಅಂತ ಅನ್ಕೊತೀನಿ ಅಂದ್ರೆ ಬಹಳ ಜನ ಜನಕ್ಕೆ ಒಡೆದು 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 ಅದನ್ನ ತಲುಪಿಸಿದ್ರು ಆದ್ರೆ ಇವತ್ತು ಆಡಿಯನ್ಸ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಒಂದ್ ಹತ್ತು ಜನ ಚೆನ್ನಾಗಿದೆ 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 ಅಂತ ಹೇಳಿದ್ರು ಹನ್ನೊಂದನೇ ಜನಕ್ಕೆ ಕೈ ಮಾಡ್ತಾ ಇರ್ತಾರೆ ಒಬ್ಬ ಯಾರಾದ್ರೂ ಸ್ವಲ್ಪ ಏನಾದ್ರು ಹೇಳಿ ಅಂತ ಸೊ ಅಂತ ಒಂದು ನಿಟ್ಟಲ್ಲೂ ಆ ಗ್ಯಾಪ್ನು ಬಿಡದ ಗ್ಯಾಪ್ ನ ಫಿಲ್ ಮಾಡಿದ್ದಾರೆ ಸೊ ಫಸ್ಟ್ ಮೊದಲನೇದಾಗಿ ಇಷ್ಟು ಒಳ್ಳೆ ಮಾರ್ಕೆಟಿಂಗ್ ನ ಡಿಸೈನ್ ಮಾಡಿರೋದಕ್ಕೆ ಶುಭಾಶಯಗಳು ಬಹುಶಃ ನಿಮ್ಮ ಇಪ್ಪತ್ತೈದು ದಿವಸ ಇವತ್ತು ಇಪ್ಪತ್ತೈದು ದಿವಸ ಕಾಣೋದು ಆಲ್ಮೋಸ್ಟ್ ಒಂದು ತರ ಅದು ನಾ ಆ ಟೈಮ್ ಅಲ್ಲಿ ನಮ್ಗಳಿಗೆಲ್ಲ ಹಂಡ್ರೆಡ್ ಡೇಸ್ ಫಿಫ್ಟಿ ಡೇಸ್ ಅಂತ ಹೇಳ್ತಾ ಇದ್ವಲ್ಲ ಆ ತರ ಒಂದು ಮೈಲ್ ಗೆಲ್ಲಿದ್ದಾಗೇನೆ ಯಾಕೆಂದ್ರೆ ಇವತ್ತು ಸಿನಿಮಾದ ಡೈನಮಿಕ್ಸ್ ಅದರದ್ದು ರೀಚು ಎಲ್ಲ ತುಂಬಾ ಚೇಂಜ್ ಆಗ್ಬಿಟ್ಟಿದೆ ಸೊ ಫಸ್ಟ್ ಆಫ್ ಆಲ್ ಹಾಡ್ಲಿ ಕಂಗ್ರಾಚುಲೇಷನ್ಸ್ ಫಾರ್ ಟ್ವೆಂಟಿ ಫೈವ್ ಡೇಸ್ ದ ಬಿಗ್ಗೆಸ್ಟ್ ಸೆಲೆಬ್ರೇಷನ್ ಗೆ ಹಾರ್ದಿಕ್ ಕಂಗ್ರಾಚುಲೇಷನ್ಸ್ ನಿಮಗೆ ಎಂಟೈರ್ ಟೀಮ್ ಗೆ ಮತ್ತೆ ಸುಖಿ ಅವರು ಬರೆದಾಗ ಅದೊಂದು ಹೇಳ್ತಾ ಇದ್ದರು ನಮ್ಮ ಕಾಲೇಜ್ ಡೇಸ್ ಗಳಲ್ಲಿ ಆದಂತ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೆ ಅಂತ ಹೇಳಿದ್ರು ಸೊ ಒಬ್ಬ ಬರಗಾರ ಯಾವಾಗಲೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನೊಂದು ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗಲೂ ಓಪನ್ ಇರುತ್ತೆ ಬಿಕಾಸ್ ನಿದ್ರೆಯಲ್ಲಿ ಕೂಡ ಏನಾದ್ರು ಒಂದು ಗ್ರಾಸ್ ಮಾಡ್ತಾ ಇದ್ದರೂ ಮಾಡ್ತಾ ಇರ್ತಾರೆ ಸೊ ಆ ಒಂದು ನಿಟ್ಟಲ್ಲಿ ಒಬ್ಬ ಬರಹಗಾರ ಗೆದ್ದಿದ್ದಾನೆ ಅಂತಂದ್ರೆ ಸಿನಿಮಾ ಖಂಡಿತ ಗೆದ್ದಗಿಲ್ಲದೆ ಅಂತ ಅರ್ಥ ಯಾಕಂದ್ರೆ ಬರವಣಿಗೆನೇ ಸಿನಿಮಾ ಬರವಣಿಗೆ ಅದನ್ನ ಎಷ್ಟು ಚೆನ್ನಾಗಿ ಎಷ್ಟು ಪರಿಪಕ್ವವಾಗಿರುತ್ತೆ ಅದು ಅಷ್ಟು ಎಫೆಕ್ಟಿವ್ ಆಗಿ ಅದು ಸ್ಕ್ರೀನ್ ಮೇಲೆ ಡೈರೆಕ್ಟರ್ ಅದನ್ನ ಇಳಿಸೋದಕ್ಕಾಗೋದಕ್ಕೆ ಸೊ ಆ ಒಂದು ದೃಷ್ಟಿಯಿಂದ ಅವರು ಅವರ ನೈಜ ಸನ್ನಿವೇಶಗಳು ಬಹುಶಃ ಇದ್ರಲ್ಲಿ ಬಹಳಷ್ಟಿದೆ ಅಂತ ಅನ್ಕೋತೀನಿ ಬಹುಶಃ ಅದಕ್ಕೋಸ್ಕರ ಅಷ್ಟೊಂದು ಜನ ಎಂಜಾಯ್ ಮಾಡಿದ್ದಾರೆ ಆಮೇಲೆ ಒಳ್ಳೊಳ್ಳೆ ಕ್ರಿಟಿಕ್ ಗಳೆಲ್ಲ ಹೇಳ್ತಾ ಇದ್ರು ಬರವಣಿಗೆ ಮೆರವಣಿಗೆ ತರ ಇದೆ ಸೊ ಈ ತರದೆಲ್ಲ ನೋಡಿದಾಗ ಖುಷಿ ಆಗುತ್ತೆ ಯಾಕೆಂತಂದ್ರೆ ನಮ್ಮ ಚಿತ್ರರಂಗಕ್ಕೆ ಬಹಳಷ್ಟು ಅವಶ್ಯಕತೆ ಇರೋದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಈ ಯಂಗ್ ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿರೋಂತ ಸಿನಿಮಾಗಳು ತುಂಬಾ ಬಂದಿದ್ದಾವೆ ಮತ್ತೆ ಬಹಳ ಚೆನ್ನಾಗಿ ಅದು ಯಶಸ್ವಿ ಕೂಡ ಕಂಡಿದೆ ಅದ್ರಲ್ಲಿ ನಂದು ಒಂದು ಗೂಗ್ಲಿ ಕೂಡ ಆ ಟೈಮ್ ಅಲ್ಲಿ ಒಂದು ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಹಲವಾರು ನಮ್ಮ ವೈಯಕ್ತಿಕ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಸೊ ಬಹುಶಃ ಅದು ಯಾಕೆ ಅದು ಅಷ್ಟು ಹತ್ತಿರ ಆಗುತ್ತೆ ಅಂತಂದ್ರೆ ಬಹುಶಃ ಅದು ಎಲ್ಲರ ಜೀವನದಲ್ಲೂ ನಡೆಯುವಂತ ಒಂದಷ್ಟು ಕಾಮನ್ ಪಾಯಿಂಟ್ಗಳು ಒಂದಷ್ಟು ಕಾಮನ್ ವಿಷಯಗಳು ಇರುತ್ತೆ ಅದು ಎಷ್ಟು ಸತಿ ನಿಮ್ಗೆ ನೋಡಿದ್ರು ಅದು ಎಷ್ಟು ಸತ್ತು ಬೇರೆ ರೀತಿ ನೋಡಿದ್ರು ನಿಮ್ಗೆ ಅದು ಬೋರ್ ಹೊಡೆಯಲ್ಲ ಯಾವಾಗ್ಲೂ ಅದೊಂದು ಸಣ್ಣ ಸಂತೋಷ ಮನಸಲ್ಲಿ ಯಾವಾಗ್ಲೂ ಕೊಡುತ್ತೆ ಅಂತ ಒಂದು ಪ್ರಯತ್ನ ಇಟ್ಕೊಂಡು ಇಂಟರ್ವೆಲ್ ಅನ್ನೋ ಒಂದು ಶೀರ್ಷಿಕೆ ಇಟ್ಕೊಂಡು ಆ ನೋಡಿದೆ ಈ ತಂಡ ಈ ತಂಡಕ್ಕೆ ಮೊದಲನೇದಾಗಿ ಶುಭಾಶಯಗಳು ಡೈರೆಕ್ಟರ್ ಗೆ ಶುಭಾಶಯಗಳು ಯಾಕೆಂತಂದ್ರೆ ಮೊದಲನೇ ಚಿತ್ರಕ್ಕೆ ಬಂಡವಾಳ ಹುಡುಕೋದು ಅದು ಪಟ್ಟಿರೋ ಪಾಡೆಲ್ಲ ನಾವು ನೋಡಿದೀವಿ ಸಿಕ್ಕಾಪಟ್ಟೆ ಕಷ್ಟ ಪಟ್ಟಿದೀವಿ ಮತ್ತೆ ನೀವು ನಿಮ್ಮ ಲೈಕ್ ಮೈಂಡೆಡ್ ಮೆಂಟಾಲಿಟಿ ಒಂದಷ್ಟೇನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಸೇರಿ ಮಾಡಿರೋದು ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕನ್ನಡ ಚಿತ್ರರಂಗಕ್ಕೂ ಬಹಳ ಆಗ್ಬರುತ್ತೆ ಯಾಕೆಂತಂದ್ರೆ ಹಲವಾರು ಜನ ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಟು ಫಿಲ್ಮ್ ಇಂಡಸ್ಟ್ರಿ ಆಲ್ವೇಸ್ ಸಕ್ಸಸ್ಫುಲ್ ಆಗ್ತಾರೆ ಸೊ ಐ ವಿಶ್ ಇನ್ನೊಂದಷ್ಟು ಒಳ್ಳೊಳ್ಳೆ ಚಿತ್ರಗಳು ನಿಮ್ ತಂಡದಿಂದ ಬರ್ಲಿ ನಿಮ್ಮೆಲ್ಲಾ ತಾರಾಗಣದಲ್ಲಿ ನಿಮ್ಮೆಲ್ಲಾ ತಂತ್ರಜ್ಞ ಇಷ್ಟಪಡ್ತೀನಿ ಮತ್ತೆ ಇದು ಇಂಟರ್ವೆಲ್ ಅಂತ ಏನ್ ಹೇಳ್ತೀವಿ ಈ ಸಿನಿಮಾದಲ್ಲೂ ಅಷ್ಟೇ ಇಂಟರ್ವೆಲ್ ಅಂದ್ರೆ ಮಧ್ಯಂತರ ಆದ್ಮೇಲೆ ಸೆಕೆಂಡ್ ಹಾಫ್ ಯಾವಾಗ್ಲೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸಖತ್ ಕ್ಯೂರಿಯಸ್ ಆಗಿರುತ್ತೆ ಸಖತ್ ರೆಬೆಲಿಯಸ್ ಆಗಿರುತ್ತೆ ತುಂಬಾ ಪೀಕ್ ಇ ತೊಗೊಂಡೋಗುತ್ತೆ ಅದೇ ರೀತಿ ನಿಮ್ಮ ಇಂಟರ್ವೆಲ್ ಆದ್ಮೇಲೆ ನಿಮ್ಮ ಮುಂದಿನ ಬರೋ ಪ್ರಾಜೆಕ್ಟ್ಗಳು ಇನ್ನೂ ಪೀಕ್ ಅಲ್ಲಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಶುಭಾಶಯಗಳು ಮನೆಯಾಗಿ ಎಲ್ಲರಿಗೂ ಥ್ಯಾಂಕ್ಸ್ ಇಲ್ಲಿರೋ ಡಿಜಿಟಲ್ ಮೀಡಿಯಾ ಆಗಿರ್ಬೋದು ಪ್ರೆಸ್ ಮೀಡಿಯಾ ಆಗಿರ್ಬೋದು ಪ್ರತಿಯೊಬ್ಬರಿಗೂ ಮತ್ತೆ ಸ್ಪೆಷಲ್ ಥ್ಯಾಂಕ್ಸ್ ಟು ನನ್ ಸುಖೀಶ್ ಅವರು ಆಮೇಲೆ ಸ್ಪೆಷಲ್ ಥ್ಯಾಂಕ್ಸ್ ಟು ಮೈ ಮದರ್ ಅಂಡ್ ನನ್ನ ಬ್ರದರ್ಗೆ ಸೊ ಅನಿಸಿ ಅಂಡ್ ಆಕಾಶ್ ಸೊ ನಂದು ಏನಿಲ್ಲ ಜಾಸ್ತಿ ಏನ್ ಮಾತಾಡಕೋದ ಎರಡು ಮಾತನ್ನು ಮುಗಿಸ್ ನಾನು ಟ್ರೈ ಮಾಡ್ತೀನಿ ಸೊ ಪ್ರತಿಯೊಬ್ಬರಿಗೂ ಬ್ಯಾಕ್ ಗ್ರೌಂಡ್ ಯಾರು ಅಂತ ಕೇಳಿದಾಗ ಇತ್ತೀಚೆಗೆ ಹೊಸಬ್ರಿಗೆಲ್ಲ ಸೊ ಪುನೀತ್ ರಾಜ್ಕುಮಾರ್ ಸರ್ ಅಪ್ ಬಿತ್ ಬ್ಲೆಸ್ಸಿಂಗ್ಸ್ ಆಫ್ ಪುನೀತ್ ರಾಜ್ಕುಮಾರ್ ಸರ್ ಸೊ ನಮಗೆ ಬ್ಲೆಸ್ಸಿಂಗ್ಸು ಪ್ರತಿಯೊಂದು ಕಡೆನೂ ಸಿಕ್ಕೈತೆ ಅವ್ರದ್ದು ನಮಗೆ ಟ್ರೈಲರ್ಗೆ ಅಂತ ಬಂದಾಗ ಅಥವಾ ಸ್ಕ್ರಿಪ್ಟ್ ಮಾಡಿದಾಗೂ ಪ್ರತಿಯೊಂದು ಕಡೆನೂ ಹೋದಾಗೂ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡಿದ್ದೀವಿ ಸೊ ಟ್ರೈಲರ್ ಅಂತ ಬಂದಾಗ ನಮಗೆ ಮುರಳಿ ಸರ್ ಅವರು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೊಟ್ಟರು ಮತ್ತು ಸಾಂಗ್ ಸಾಂಗು ರಿಲೀಸ್ ಮಾಡಬೇಕು ಅಂತ ಬಂದಾಗ ಅಶ್ವಿನಿ ಮ್ಯಾಮು ಅಪ್ರೋಚ್ ಯೂಸ್ ಮಾಡ್ಕೊಂಡ್ಬಿಟ್ರು ಸೊ ಪ್ರತಿಯೊಂದು ಕಡೆನೂ ನಮ್ಗೆ ಪುನೀತ್ ರಾಜ್ಕುಮಾರ್ ಸರ್ದು ಬ್ಲೆಂಗ್ಸ್ ಯಾವಾಗ್ಲೂ ಇದೆ ಸೊ ನಾನು ಹೇಳೋದೊಂದೇ ಸೊ ಪ್ರತಿಯೊಬ್ರು ಟ್ರೈ ಮಾಡಿದ್ರೆ ಇದು ಹಾಗೆ ಆಗುತ್ತೆ ಸೊ ಸಿನಿಮಾನ ಪ್ರತಿಯೊಬ್ರು ಪ್ರೀತಿಸಿದ್ರ ಜನರು ಪ್ರೇಕ್ಷಕರು ಇಪ್ಪತ್ತೈದು ದಿನದವರೆಗೂ ರೀಚ್ ಮಾಡಿಸಿದ್ರ ಸೊ ನನ್ನ ಪ್ರತಿಯೊಂದು ಕಡೆನೂ ಕೃತಜ್ಞತೆ ಇರುತ್ತೆ ಸೊ ಟ್ಯಾಂಕ್ಸ್ ನಮಸ್ಕಾರ ಸುಖಿ ಅಂತ ಹೇಳಿ ಅದೇ ಸಿನ್ಮಾ ಸಕ್ಸಸ್ ಮೀಟ್ ಓಕೆ ಸಕ್ಸಸ್ ಮೀಟ್ ಹೌದು ಇದು ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಕೊಟ್ಟಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಫಿನಾನ್ಷಿಯಲಿಗಿಂತ ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮಗೆ ಈ ಸಿನ್ಮಾ ಇಂದ ನನಗೆ ಮೆಂಟಲಿ ತುಂಬ ಜನ ನನ್ನ ಸಿನಿಮಾ ಅಷ್ಟು ಜನ ನೋಡಿದ್ದಾರೆ ಇಷ್ಟು ಜನ ನೋಡಿದ್ದಾರೆ ಅದು ನನಗೆ ಗೊತ್ತಿಲ್ಲ ಸೊ ಸಿನಿಮಾ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಜನ ನೋಡಿರ್ಬೋದು ನಮ್ಮ ಮತ್ತೆ ಡಿಸ್ಟ್ರಿಬ್ಯೂಟರ್ ನಮ್ಮ ಒಂದು ಇದ್ರ ಪ್ರಕಾರ ಏನ್ ಸೇಲ್ ಆಗಿದೆ ಏನಾದ್ರೂ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನೋಡಿರ್ಬೋದು ಅಷ್ಟು ಜನದಲ್ಲಿ ನನಗೆ ಟೆನ್ ಔಟ್ ಆಫ್ ನೈನ್ ಮೆಂಬರ್ಸ್ ತುಂಬಾ ಖುಷಿಯಾಗಿ ಆಚೆ ಬಂದಿದ್ದಾರೆ ಸಿನಿಮಾ ಎಂಜಾಯ್ ಮಾಡಿದ್ರು ಅದು ಮೊದಲನೇ ಖುಷಿ ಅಂತ ವಿಷಯ ನಾನು ಅದರಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಎರಡನೇದು ನಾನು ಪ್ರೆಸ್ ಮೀಡಿಯಾ ಅಂತ ಅಂದ್ರೆ ದಯವಿಟ್ಟು ಇದೊಂದು ನನ್ಗೆ ಹೇಳಬೇಕಿತ್ತು ಎಲ್ರಿಗೂ ಒಂಥರ ನಾವು ಹೊಸ ಹುಡುಗರಲ್ವಾ ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಅದು ಇದು ನೋಡ್ಕೊಂಡು ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ ಏನೋ ಸಿಗಾಸ್ತಾರೆ ಇನ್ನೊಂದೇನೋ ಮಾಡ್ತಾರೆ ನಂಗೆ ದಯವಿಟ್ಟು ನಿಮ್ಮಿಂದ ನನಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗಿದ್ದು ನೆಕ್ಸ್ಟ್ ಲೆವೆಲ್ ಪ್ರತಿಯೊಂದು ರೀತಿ ನಾನು ತುಂಬಾ ಹೆಲ್ಪ್ ಮಾಡುದ್ರ ಒಂದೊಂದು ರೈಟಿಂಗ್ ನಾನು ಓದಿದೀನಿ ಎಲ್ಲವೂ ಸಿ ಬರೆಯೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿದೆ ಒಂದಷ್ಟು ಈಗ ಏನೋ ಯೋಚನೆ ಮಾಡೋದು ತುಂಬಾ ಈಸಿ ಅದನ್ನ ರೈಟಿಂಗ್ ಅಲ್ಲಿ ತಗೊಂಡ್ ಬರೋದ್ ಕಷ್ಟ ಇದೆ ಸಿನಿಮಾ ಬಂದ್ ನೋಡಿದ್ರ ಫಸ್ಟ್ ನೋಡಿರೋದನ್ನ ಪೇಜ್ ಗಟ್ಲೆ ಬರ್ದ್ರ ಅದಕ್ಕೂ ನಾನು ಟ್ಯಾಗ್ ಲೈನ್ ಕೊಟ್ಟಿದ್ದೀರಾ ನೀವು ಆ ಟ್ಯಾಗ್ ಲೈನ್ಗಳನ್ನ ಎಲ್ಲೂ ಕೂಡ ನಾನು ಫೋಟೋ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟು ಚೆನ್ನಾಗಿ ಕೊಟ್ರ ನಿಮ್ಮಿಂದ ದೊಡ್ಡ ಹೆಲ್ಪ್ ಆಯ್ತು ನಮಗೆ ಅದು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಲಲ್ಲ ಅದಕ್ಕೆ ಥ್ಯಾಂಕ್ಸ್ ಟು ಪ್ರೆಸ್ ಆ್ಯಂಡ್ ಮೀಡಿಯಾ ನಾನು ಪ್ರೆಸ್ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳಲೇಬೇಕಿತ್ತು ಅದಕ್ಕೋಸ್ಕರ ಇಟ್ ಬಂದಿದ್ದು ಆ್ಯಂಡ್ ದೆನ್ ನಮಗೆ ಸಿನಿಮಾ ಸ್ಟಾರ್ಟಿಂಗಿಂದ ಒಂದಷ್ಟು ಸ್ಟಾರ್ಸ್ಗಳ ಹೆಲ್ಪ್ ಮಾಡಿದ್ರು ಎಕ್ಸ್ಪೆಷಲಿ ನಮ್ಮ ಟೈಟಲ್ ಲಾಂಚ್ ಮಾಡಿಕೊಟ್ಟಿದ್ ವಿನಯ್ ಅವರು ದೆನ್ ಮುರಳೀ ಸರ್ ಟ್ರೈಲರ್ ಲಾಂಚ್ ಮಾಡಿಕೊಟ್ರು ಅಶ್ವಿನಿ ಮೇಡಮ್ ಒಂದು ಸಾಂಗ್ ಲಾಂಚ್ ಮಾಡಿಕೊಟ್ರು ಆ್ಯಂಡ್ ದುರ್ವಾ ಸರ್ ಸಿನಿಮಾ ವಿಶ್ ಮಾಡಿದ್ರು ಇವಾಗ ಪವನ್ ಒಡೆಯರ್ ಸರ್ ಬಂದಿದ್ದಾರೆ ಪವನ್ ಒಡೆಯಾರ್ ಸರ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ನಾನು ಏನಂತ ಹೇಳಿದ್ರೆ ಕನ್ನಡ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲ್ ಹೋಯ್ತು ಯಾವುದು ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂದು ಕೆ ಜಿ ಎಫ್ ಎಲ್ಲ ಬಂದು ತುಂಬಾ ಇಷ್ಟ ನನಗೆ ಸಿನಿಮಾ ಕೆ ಜಿ ಎಫ್ ಎಲ್ಲ ಸೊ ಅಲ್ಲಿ ಪ್ರಶಾಂತ್ ಸರ್ ಒಂದು ಮಾತಾಡ್ತಾರೆ ಒಂದು ಕಡೆ ಗೊತ್ತಾಗ ಪ್ರಶಾಂತ್ ಸರ್ ಎಸ್ ಸರ್ನ ಕಾಸ್ಟಿಂಗ್ ಮಾಡಬೇಕಾದ್ರೆ ಅವರು ನೋಡಿದಂತ ಸಿನ್ಮಾ ಬಂದು ಗೂಗ್ಲಿ ಗೂಗ್ಲಿಯಲ್ಲಿ ಅವ್ರ ಆಟಿಟ್ಯೂಡ್ ಎಲ್ಲ ಸಕ್ಕದಾಗಿದೆ ಸೊ ಕೆ ಜಿ ಎಫ್ದು ಬೇಸ್ ಬಂದು ಪವನ್ ಸರ್ ಗೂಗ್ಲಿ ಸಿನಿಮಾ ಅವ್ರು ಕೊಟ್ಟಿದ್ದರಿಂದ ಅದನ್ನ ನಮ್ಮ ಪ್ರಶಾಂತ್ ಸರ್ ನೋಡಿ ದೆನ್ ಕೆ ಜಿ ಆಗಿ ನಾವು ಎಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋದ್ವಿ ಸೊ ಅದೆಲ್ಲ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ ಕುಣಿಗಲ್ಲವರು ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿದಂತ ಕತೆ ಅದು ಬಂದು ಗೂಗ್ಲಿ ದೆನ್ ನನ್ ಫೇವ್ರೇಟ್ ಬಂದು ಅಪ್ಪು ಸರ್ ಅಪ್ಪು ಸರ್ಗೆ ರಣವಿಕ್ರಮ ಅಂತ ಸಿನಿಮಾ ಮಾಡಿದ್ರು ತುಂಬಾ ಚೆನ್ನಾಗಿದೆ ಅದರಲ್ಲಿರೋ ಎಲ್ಲಾ ಸಾಂಗ್ಸ್ ಗಳು ನನ್ ತುಂಬಾ ಇಷ್ಟ ಸರ್ ಥ್ಯಾಂಕ್ ಯು ಸೊ ಮಚ್ ಇವತ್ತು ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಇದೆ ನಾನು ಸರ್ಗೆ ಹೇಳ್ತಾ ಇದೆ ನಮ್ಮ ಮನೋರ್ಗೆ ಆ ಡೈರೆಕ್ಟರ್ ರೈಟರ್ ಆ ತರದವ್ರು ಬಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ನಮಗೆ ಖುಷಿ ಆಗುತ್ತೆ ಅಂತ ಹೇಳಿ ಸೊ ತುಂಬಾ ಖುಷಿ ಇದೆ ಸರ್ ನೀವು ಬಂದಿದ್ದು ಆ್ಯಂಡ್ ದೆನ್ ನನ್ನ ಸಿನಿಮಾ ಟೀಮ್ಗೆ ಒಂದು ಥ್ಯಾಂಕ್ಸ್ ಹೇಳಬೇಕು ಯಾರು ಅಂತ ಹೇಳಿದ್ರೆ ಟೆಕ್ನಿಷಿಯನ್ಸ್ ಎಕ್ಸ್ಪೆಷಲಿ ಸಿಕ್ಕಾಪಟ್ಟೆಗೆ ಒಳ್ಕೊಂಡಿದ್ದೀನಿ ಅವ್ರನ್ನ ಏನಂತ ಹೇಳಿದ್ರೆ ಈ ಶೂಟ್ ಮಾಡಿದ್ರೆ ನಾಳೆಗೆ ಮತ್ತೆ ರೀಶೂಟ್ ಕ್ಯಾಮ್ರಾ ಕ್ಯಾಮ್ರಾಮನ್ಗೆ ಹೇಳೋದಾಗಲಿ ಮತ್ತು ಕಡಿಮೆ ಬಜೆಟ್ ಕೊಟ್ಬಿಟ್ಟು ಏನೇನೋ ಶೂಟ್ ಮಾಡು ಅಂತ ಹೇಳೋದಾಗ್ಲಿ ಅವ್ರಿಗೆ ಮಾಡಿದ್ವಿ ಆ್ಯಂಡ್ ದೆನ್ ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದೊಂದು ಸಾಮ್ನ ನಾಲ್ಕು ಸಲ ಮಾಡಿ ಕಳಿಸಿ ಟ್ರ್ಯಾಕ್ನ ಅಂತ ಕೇಳ್ತಿದ್ವಿ ಎಡಿಟರ್ ನಾಲ್ಕೈದು ವರ್ಷನ ಎಡಿಟ್ ಮಾಡಿದ್ರು ದೆನ್ ಆರ್ಟಿಸ್ಟ್ಗಳೆಲ್ಲ ತುಂಬ ಸಪೋರ್ಟಿವ್ ಆಗಿದ್ರು ಸೆಟ್ಟಲ್ಲೇ ಆಗಲಿ ಪ್ರತಿಯೊಂದು ಕಡೆ ದೆನ್ ಸಿನಿಮಾ ಔಟ್ಪುಟ್ ಅಂತ ಬಂದ್ರೆ ನಾನು ಇದೊಂದು ಹೇಳ್ಬೇಕು ಸಿನಿಮಾದಲ್ಲಿ ಎರಡು ಸ್ಟೆಪ್ ಅಷ್ಟೇ ನನ್ಗೆ ತುಂಬಾ ಕಷ್ಟ ಅನ್ಸುತ್ತೆ ಸರ್ ಆಸ್ ಎ ಯಂಗ್ಸ್ಟರ್ ನಾನು ಒಬ್ಬ ಹೊಸಬಾಬು ಒಳಗ ಬಂದು ಒಂದು ಸ್ಕ್ರಿಪ್ಟ್ ಮಾಡೋದು ಒಳ್ಳೆ ಸ್ಕ್ರಿಪ್ಟ್ ಬೌಂಡೆಡ್ ಸ್ಕ್ರಿಪ್ಟ್ ಅದು ಇರಲೇಬೇಕು ಪ್ರತಿಯೊಂದು ಮಾತು ಚೆನ್ನಾಗಿರ್ಬೇಕು ಪ್ರತಿಯೊಂದು ಸೀನ್ ಚೆನ್ನಾಗಿರ್ಬೇಕು ಸಿನಿಮಾ ನೋಡಿದವ್ರಿಗೆ ಎಲ್ಲೂ ಬೋರ್ ಆಗ್ಬಾರ್ದು ಎರಡನೇದ್ ಬಂದು ಇದು ವೆರಿ ಇಂಪಾರ್ಟೆಂಟ್ ಜನಗಳನ್ನ ಸಿನಿಮಾ ಕರ್ಕೊಂಡ್ಬರೋದು ಈ ಎರಡು ಸ್ಟೆಪ್ ಬಿಟ್ಟು ಇನ್ ಮಿಡಲ್ ಅಲ್ಲಿ ಬರುತ್ತಲ್ಲ ಸ್ಟೆಪ್ಸ್ ಗಳು ಅದನ್ನೆಲ್ಲ ಹೆಂಗೋ ಮಾಡಿ ಪಾಸ್ ಮಾಡ್ಬೋದು ಆದ್ರೆ ಮೊದಲನೇ ಸ್ಟೆಪ್ಗೆ ನಾನು ತುಂಬಾ ತಲೆ ಕೆಡ್ಸ್ಕೊಂಡೆ ಏನಂದ್ರೆ ನನ್ನ ಸಿನಿಮಾ ಐದು ಜನ ನೋಡ್ಲಿ ಅಥವಾ ನಮಗೆ ಗೊತ್ತಿರೋ ಐನೂರು ಜನ ನೋಡ್ಲಿ ಅವ್ರಿಗೆ ಅದು ಇಷ್ಟ ಆಗ್ಲೇಬೇಕು ಚೆನ್ನಾಗಿಲ್ಲ ನೀ ನಾವು ಐನೂರು ಜನಕ್ಕೆ ಇಷ್ಟ ಆಗ್ಲಾ ಅಂದ್ರೆ ಐನೂರು ಒಂದೇ ವ್ಯಕ್ತಿ ಗೊತ್ತಿಂದ ಇರೋಂಗೆ ಹೇಳೋದಕ್ಕಾಗಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಇತ್ತು ಸೊ ಸಿನಿಮಾ ಚೆನ್ನಾಗಿ ಬರೀಬೇಕು ಚೆನ್ನಾಗಿ ತೆಗಿಬೇಕಂತಾನೆ ವರ್ಕ್ ಮಾಡಿದ್ವಿ ಮೊನ್ನೆ ಒಬ್ರು ನಮ್ ಸರ್ ಸಿಕ್ತಾಗ ಹೇಳಿದ್ರು ನೀವ್ ಯಾಕೆ ಅವಾಗೆಲ್ಲ ಪ್ರಮೋಷನ್ ಮಾಡ್ಲಿಲ್ಲ ರೈಟಿಂಗ್ ಅಲ್ಲಿ ಎಲ್ಲ ಅಂತ ಅಂದ್ಬಿಟ್ಟು ಸರ್ ಇಲ್ಲ ಫಸ್ಟ್ ನಮಗೆ ಕಾನ್ಫಿಡೆನ್ಸ್ ಬರ್ಬೇಕು ಸಿನಿಮಾ ನೋಡಿ ಟೇಬಲ್ ಅಲ್ಲಿ ನಂಗೆ ಇಷ್ಟ ಆದ್ರೆ ಅದನ್ನ ತಗೊಂಡು ನಾನು ಥೇಟರ್ಗೆ ಹೋಗ್ಬೋದು ಅಂತ ಹೇಳ್ತಿದ್ದೆ ಬಟ್ ಅವ್ರು ಒಂದು ಹೇಳಿದ್ರು ಇದ್ ಕೇಳ್ಸ್ಕೊಡಿ ಸಿನಿಮಾ ನಾವು ಹೆಂಗ್ ಪ್ರಮೋಷನ್ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಓಮ್ ಅಂತ ಬರೀತೀವಲ್ಲ ಆ ಓಮ್ ಕೂಡ ಪ್ರಮೋಷನ್ ಆಗ್ಬೇಕಂತ ಸೊ ನಂಗ್ ಅಷ್ಟು ಲೆವೆಲ್ ಪ್ರಮೋಷನ್ ಅಂತ ಹೇಳಿ ಆಗ್ಲಿಲ್ಲ ಅನ್ಸುತ್ತೆ ಬಟ್ ಇನ್ ರಿಮೈನಿಂಗ್ ಎಲ್ಲ ಆಫ್ಟರ್ ದಟ್ ನಾವ್ ಹೆಂಗ್ ಟ್ರೈಲರ್ ಇಂದ ಮಾಡಿದ್ವಿ ಒಳ್ಳೆ ಪ್ರಮೋಷನ್ ಗೆ ದೊಡ್ಡ ಸಾಥ್ನ ನ ನೀವೆಲ್ರೂ ಕೊಟ್ರ ಪ್ರತಿಯೊಬ್ರು ಡಿಜಿಟಲ್ ಟು ಅಂಡ್ ದೆನ್ ಒಂದಷ್ಟು ಪಾಪರಜ್ ಕಂಟೆಂಟ್ ಮಾಡಿದವ್ರು ಆಗ್ಲಿ ಪ್ರತಿಯೊಬ್ರು ಅಂಡ್ ಪ್ರಮೋಷನ್ ಅಲ್ಲಿ ನಮ್ ಪಿ ಆರ್ ಓ ಸರ್ ನಾಗೇಂದ್ರ ಸರ್ ಆ್ಯಂಡ್ ಡಿಜಿಟಲ್ ಮೀಡಿಯಾ ಒಂದಷ್ಟು ಪ್ರಮೋಷನ್ ಆಯಿತು ದೆನ್ ಡಿಸ್ಟ್ರಿಬ್ಯೂಟರ್ಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರಿಂಡ್ಸ್ ಅವರೇ ಥ್ಯಾಂಕ್ ಯು ಸೋ ಮಚ್ ನೀವು ಕೂಡ ಎಲ್ಲ ಸ್ಟೇಜಲ್ಲೂ ನಮ್ಗೆ ಹೆಲ್ಪ್ ಮಾಡಿದ್ರ ನಿಮ್ಮ ಟೀಮ್ ಎಲ್ಲರೂ ಹೆಲ್ಪ್ ಮಾಡಿದ್ರು ಆ್ಯಂಡ್ ನನ್ನ ಡೈರೆಕ್ಷನ್ ಟೀಮು ಕೋ ಡೈರೆಕ್ಟರ್ ಅರ್ಜುನ್ ಆಗಲಿ ಆ್ಯಂಡ್ ಮಂಜು ಆ್ಯಂಡ್ ಡಿಕ್ಕಿ ಅವರು ಹೆಲ್ಪ್ ಮಾಡಿದ್ರು ಮತ್ತೆ ಮೈನ್ಲಿ ಆಗಿ ನಮ್ಮ ಪ್ರೊಡಕ್ಷನ್ ಟೀಮ್ ಬಗ್ಗೆ ಮಾತಾಡಲೇಬೇಕು ಇವತ್ತೇನು ಟ್ವೆಂಟಿ ಫೈವ್ ಡೇಸ್ ನಾವು ಸಕ್ಸಸ್ ಮೀಟ್ ಮಾಡ್ತಾ ಇದೀವಿ ಅದಕ್ಕೆ ಮೇನ್ ರೀಸನ್ ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು ಅವರು ಪ್ರತಿಯೊಂದು ಥಿಯೇಟರ್ ಹತ್ರ ಅಕ್ಕಪಕ್ಕ ಇರೋ ಕಾಲೇಜ್ಗಳ ಹತ್ರ ಹೋಗಿ ಎಲ್ಲಾ ಸ್ಟೂಡೆಂಟ್ಸ್ ಗಳು ಈ ಸಿನಿಮಾ ಕಾಲೇಜ್ ಅವ್ರು ನೋಡುವಂತದ್ದು ಕಾಮಿಡಿ ಇದೆ ಬನ್ನಿ ನಮ್ಮ ಸಿನ್ಮಾ ನೋಡಿ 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 ಅಂತ ಹೇಳಿ ಇಪ್ಪತ್ತೈದು ದಿನ ಥಿಯೇಟ್ರಲ್ಲಿ ಸಿನ್ಮಾ ನಿಲ್ಲೋದಕ್ಕೆ ಮೇನು ಸೂಪರ್ ಹೀರೋಗಳಾಗಿದ್ದು ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು ಅದ್ರ ಹೆಮ್ಮೆ ಇದೆ ಅವರೆಲ್ಲ ನಮ್ಮ ಊರು ಹುಡುಗರೇ ಸರ್ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ ನಾನು ಯಾವತ್ತು ನೆನ್ಸ್ಕೊಂತೀನಿ ಅದನ್ನ ಮತ್ತೆ ನಮ್ಮ ಅಕ್ಕ ಬಂದಿದ್ದಾರೆ ಅಂಡ್ ನಮ್ಮ ಅಕ್ಕ ಮಗ ಬಂದಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಯಾರು ಮಕ್ಕಳನ್ನ ಸಿನಿಮಾಗ ಅಷ್ಟು ಈಸಿನಿ ಬಿಡಲ್ಲ ಬಿಟ್ಟಿದಿರಾ ಸೊ ಆ್ಯಂಡ್ ದೆನ್ ಎಲ್ರಿಗೂ ಇಡೀ ಟೀಮ್ಗೆ ಪ್ರತಿಯೊಬ್ಬರಿಗೂ ನಾನು ಯಾರನ್ನಾರು ಮಿಸ್ ಮಾಡಿದರೆ ಥ್ಯಾಂಕ್ ಯು ಸೋ ಮಚ್ ಚಂದು ಅವರೇ ನೀವು ಅಂತ ಸ್ಟೆಪ್ ಮಾಡುವ ಪೂರ್ಣಿಮಾ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನನ್ನ ಕೃತಜ್ಞತೆಗಳು ಖಂಡಿತ ಇದೆ ನಾನು ಮೊದಲನೇ ದಿನ ಹೆಂಗೆಂಗೋ ಮಾತಾಡಿದ್ದೆ ಪ್ರೆಸ್ಸಲ್ಲಿ ಇವತ್ತು ನಾನು ಅದನ್ನೆಲ್ಲ ರಿಕವರಿ ಮಾಡಿದ್ದೀನಿ ನಿಮ್ಮಿಂದ ತುಂಬ ಉಪಕಾರ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅ ಲಾಟ್ ಆಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ ಬಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು ಅವ್ರ ಬಗ್ಗೆ ಜನರಿಗೆ ವಿಚಾರಗಳು ತಲುಪೋದೇ ಇಲ್ಲ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಕ್ಕಿ ಅರ್ಜುನ್ ಅವರು ಶಿವು ರಾಥೋಡ್ ಅವರು ಸುಮಾರು ಜನ ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ಫಿನಾನ್ಸ್ ಆಗಿರ್ಬೋದು ಮತ್ತೊಂದು ಸಪೋರ್ಟ್ ಆಗಿರ್ಬೋದು ಅದನ್ನ ಕೊಡೋ ದೊಡ್ಡ ಪ್ರೊಡಕ್ಷನ್ ನಮ್ದು ಅಲ್ಲದೆ ಹೋದ್ರು ಸಿನಿಮಾ ಗೆಲ್ಲಿ ಅನ್ನೋದಕ್ಕೆ ಸುಮಾರು ಜನ ಕೈ ಜೋಡಿಸಿದ್ದಾರೆ ಮನೋಹರ್ ಆಗಿರ್ಬೋದು ಚಂದು ಅವರು ಪೂರ್ಣಿಮಾ ಅವರು ಎಲ್ಲರೂ ಸುಮಾರು ಜನ ಇದಾರೆ ನಮಗೆ ಬೇಕಾದವರು ನಮಗ್ ತೀರಾ ಹತ್ತಿರ ಆಗಿಲ್ದಿರೋ ಅವ್ರೆಲ್ಲಾರು ಕೈ ಜೋಡಿಸಿದ್ದಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ದಿನಕ್ಕೆ ಬಂದು ತಲುಪಿದೀವಿ ಥ್ಯಾಂಕ್ ಯು ಸೋ ಮಚ್ ಮತ್ತೆ ನನ್ನ ಫಸ್ಟ್ ಥ್ಯಾಂಕ್ಸ್ ಅಂತ ಯಾರಿಗಾದ್ರೂ ಹೇಳ್ಬೇಕು ಅಂತಂದ್ರೆ ಸುಖೇಶ್ ಅವ್ರಿಗೆ ಹೇಳ್ಬೇಕು ಎಷ್ಟೋ ಸಿನಿಮಾಗಳಿಗೆ ಲುಕ್ ಟೆಸ್ಟ್ ಕೊಟ್ಟು ಆಡಿಷನ್ಸ್ ಕೊಟ್ಟು ತುಂಬಾ ತುಂಬಾ ವರ್ಷದಿಂದ ರಂಗಭೂಮಿಲಿ ತೊಡಕೊಂಡು ಒಂದು ಒಂದ್ ಪಾತ್ರಗಳನ್ನ ಸೀರಿಯಲ್ ಮಾಡ್ತಾ ಮಾಡ್ತಾ ಸಿನಿಮಾ ಮಾಡ್ಬೇಕು ಅಂತಿದ್ದಾಗ ಏನೋ ಇಷ್ಟು ಲುಕ್ಸ್ ಲುಕ್ ಟೆಸ್ಟ್ ಗಳು ಕೊಟ್ಟಿದೀನಿ ಒಂದು ಅಂತ ಅನ್ಕೊಂಡು ಲುಕ್ ಟೆಸ್ಟ್ ನ ಕನ್ಸಿಡರ್ ಮಾಡಿ ಬಟ್ ಶ್ರದ್ಧೆಯಿಂದ ಅದಕ್ಕೆ ಪ್ರಿಪೇರ್ ಆಗಿ ದಿನ ನನ್ನ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ಭರತ್ ಅವರಾಗ್ಲಿ ಸುಖೇಶ್ ಅವರು ಅದೇನ್ ನೋಡ್ತಾರೋ ಗೊತ್ತಿಲ್ಲ ಆಕ್ಟರ್ಸ್ ಅಲ್ಲಿ ಡೈರೆಕ್ಟರ್ಸ್ ಇವ್ರು ಫುಲ್ ಮಾಡ್ಬೋದು ಈ ಸಿನಿಮಾಗ್ ಲೀಡ್ ಆಗ್ಬೋದು ಅಂತ ಒಬ್ಬರಿಗೆ ಒಂದು ಚಾನ್ಸ್ ಕೊಡ್ತಾರಲ್ಲ ಆ ಚಾನ್ಸ್ ಅವ್ರ ಲೈಫ್ನ ಎಲ್ಗೋ ತಗೊಂಡು ಹೋಗಿ ನಿಲ್ಲಿಸ್ಬೋದು ಸೊ ಅದು ಈ ಸಿನಿಮಾದ ಮುಖಾಂತರ ನನಗಾಗಿದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ಪವನ್ ಸರ್ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಇಲ್ಲಿ ನಿಮ್ಮ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ಅದು ಅತಿಶಯ ಆಗ್ಬೋದೇನೋ ಬಟ್ ನಿಮ್ಮ ಸಿನಿಮಾಗಳ ಫ್ಯಾನ್ ನಾನು ಕ್ಯಾರೆಕ್ಟರೈಸೇಷನ್ಸ್ ಏನೇ ತಗೊಳ್ಬೇಕಾದ್ರು ಮುಂಚೆ ಥಿಯೇಟ್ರಲ್ಲಿ ಕೂಡ ಒಂದೊಂದು ಪಾತ್ರಗಳು ಮಾಡಬೇಕಾದ್ರೆ ಗೋಕ್ಲಿ ಸಿಮಾ ಒಂದಷ್ಟು ತಗೊಂಡಿತ್ತು ಇದೆ ಸೊ ಹಾಗಾಗಿ ಥ್ಯಾಂಕ್ ಯು ಸೋ ಮಚ್ ಕೋ ಆಕ್ಟರ್ಸ್ ಮತ್ತೆ ನನ್ನ ಜೊತೆ ಪಾತ್ರ ಮಾಡಿರೋಂತ ನನ್ನ ಎಲ್ಲಾ ಕೋ ಆಕ್ಟರ್ಸ್ ನಾವ್ ಯಾರು ಕಾಂಪಿಟೇಷನ್ ಮೇಲೆ ಇಂಡಸ್ಟ್ರಿಗೆ ಬಂದವರಲ್ಲ ನೀನ್ ನೀನ್ ಮಾತ್ರ ಬೆಳಿಬೇಕು ನೀನು ಸ್ಕ್ರೀನ್ ಮೇಲೆ ನಾನ್ ಕಾಣಿಸ್ಕೊಳ್ಬೇಕು ನಿನಗಿಂತ ಜಾಸ್ತಿ ಅನ್ನೋ ಉದ್ದೇಶ ಯಾರಿಗೂ ಇರ್ಲಿಲ್ಲ ಪ್ರತಿಯೊಬ್ರು ನಾವು ಕಾಂಪ್ಲಿಮೆಂಟ್ ಮಾಡ್ಕೊಂಡು ಇದೆಲ್ಲ ಇದು ಅಂತ ಹೇಳಿ ಮಾಡಿದಕ್ಕೆ ಈ ಸಿನಿಮಾಲಿ ಪ್ರತಿಯೊಬ್ರು ಬಗ್ಗೆನೂ ಮಾತಾಡ್ತಾರೆ ಮೊಸರು ಕ್ಯಾರೆಕ್ಟರ್ ಮಾಡಿರೋರಾಗಿರ್ಬೋದು ಪಟೇಲ್ರು ಎಲ್ಲರ ಬಗ್ಗೆನು ಈವನ್ ನಿನ್ನೆ ಕೂಡ ಸುಮಾರು ಜನ ನನ್ನ ಕಾಲ್ ಮಾಡಿ ಹೇಳಿದ್ದಾರೆ ಪ್ರತಿಯೊಂದು ಪಾತ್ರ ಹೆಸರು ಕೂಡ ಆಗ್ತಾ ಇದೆ ಅವ್ರಿಗೆ ಸೊ ಹಾಗಾಗಿ ಎಲ್ಲರ ಶ್ರಮ ಎಲ್ಲರ ಶ್ರದ್ಧೆ ಜನಕ್ಕೆ ತಲುಪಿದೆ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡೋದು ಪವನ್ ಸರ್ ಹಾಗೆ ದೊಡ್ಡ ಮಾತೇ ಅಲ್ಲ ಮಾಡಿದೀವಿ ಮೊದಲನೇ ದಿನ ಹೌದು ಎಲ್ಲರೂ ಕಾನ್ಫಿಡೆಂಟ್ ಆಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಾವು ಚೆನ್ನಾಗಿರೋ ಸಿನ್ಮಾನೇ ಮಾಡಿದೀವಿ ಯಾಕೆ ಅಂದ್ರೆ ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ವಿ ಅದು ಅವತ್ತಿಗೆ ಸುಮಾರು ಜನಕ್ಕೆ ನನಗೆ ಹೇಳಿದ್ರು ಏನ್ ಗುರು ಆತರ ಎಲ್ಲ ಸ್ಟೇಜ್ ಮೇಲೆ ಏನ್ ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ನಿಂದು ಇರಬೇಕು ಮನುಷ್ಯನ್ಗೆ ಅಷ್ಟೆಲ್ಲ ದೌಲತ್ ಇರಬಾರ್ದು ಏನ್ ಆತರ ಮಾತಾಡೋದು ಆತರ ಹೋಗೋದ್ರ ಬಗ್ಗೆನೂ ಮಾತಾಡಿದ್ರು ಇವತ್ತು ಇಪ್ಪತ್ತೈದು ದಿನ ಆಗಿದೆ ನಮ್ ಸಿನಿಮಾ ಗೆದ್ದಿದೆ ಅದು ಯಾಕೆ ಅಂದ್ರೆ ರೈಟಿಂಗ್ ಇಲ್ಲ ಕನ್ನಡಕ್ಕೆ ಬರಹಗಾರರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ರು ಬಟ್ ಬರಹಗಾರ ಇದಾರೆ ಅವ್ರಿಗೆ ಸರಿಯಾದ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು ಒಂದು ಸಪೋರ್ಟ್ ಸಿಗದೆ ಇರೋ ಕಾರಣ ಸುಮಾರು ಜನಕ್ಕೆ ಇನ್ನೂ ಕೆಲಸ ಸಿಕ್ಕಿಲ್ಲ ಬಟ್ ಈ ಸಿನಿಮಾಲಿ ಒಬ್ಬ ರೈಟರ್ ಗೆದ್ದಿದ್ದಾರೆ ಒಬ್ಬ ಡೈರೆಕ್ಟರ್ ಗೆದ್ದಿದ್ದಾರೆ ಸೊ ಹಾಗಾಗಿ ನಮ್ಮ ಸಿನಿಮಾ ಗೆದ್ದಿದೆ ಸೊ ಅವರು ಅವ್ರು ಹೇಳ್ಕೊಟ್ಟಿರೋದನ್ನ ಅಷ್ಟೇ ನಾವು ಆಕ್ಟರ್ಸ್ ಆಗಿ ಮಾಡಿರೋದು ಸೊ ಹಾಗಾಗಿ ನಮ್ಮ ಡೈರೆಕ್ಟರ್ ಮತ್ತೆ ರೈಟರ್ ಗೆದ್ದಿದ್ದಾರೆ ನಮ್ಮ ಪ್ರೊಡಕ್ಷನ್ ಹೌಸ್ ಗೆದ್ದಿದೆ ನಮ್ಮ ಇಡೀ ತಂಡ ಪ್ರೊಡಕ್ಷನ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಆ ಹುಡುಗರು ಹೇಳಿದ್ರು ಎಲ್ಲರೂ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಥ್ಯಾಂಕ್ ಯು ದೇವ್ರ ಮುಂದೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀನಿ ಅಲ್ಲ ಇದೇ ಶುರು ಅಂತ ನೀವು ನಮ್ಮ ದೇವ್ರೆ ಮೀಡಿಯಾದವರು ಮತ್ತೆ ಅಭಿಮಾನಿಗಳು ಅವ್ರ ಮುಂದೇನು ಇದನ್ನೇ ಹೇಳ್ತೀನಿ ಸಿನಿಮಾ ತಂಡದ ಪರವಾಗಿ ಇದೇ ಕೊನೆ ಅಲ್ಲ ಇದೇ ಶುರು ಈಗ ಸಿನಿಮಾಗಳು ಮೂರು ದಿನ ನಿಲ್ಲದೆ ಕಷ್ಟ ಇಪ್ಪತ್ತೈದು ದಿನ ನಿಲ್ಸಿದ್ದೀವಿ ಎಲ್ಲ ಕಡೆಯಿಂದ ಒಳ್ಳೊಳ್ಳೆ ಮಾತುಗಳು ಬರ್ತಿದೆ ಅನ್ನೋದು ತುಂಬ ಖುಷಿ ಇದೆ ಅದೆಲ್ಲ ನಿಮ್ಮಿಂದ ಅನ್ನೋದು ಹೆಮ್ಮೆ ಇದೆ ಥ್ಯಾಂಕ್ ಯು ಎಲ್ರಿಗೂ ಆಮೇಲೆ ಥ್ಯಾಂಕ್ಸು ಮೊದಲನೇದಾಗಿ ನನ್ನ ಫ್ರೆಂಡ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಧನುಷ್ ನಾಗ್ ಅವ್ರಿಗೆ ಈ ಸಿನಿಮಾಗೆ ರೆಫರ್ ಮಾಡಿದ್ದೆ ಅವರು ಅವ್ನು ಬಂದಿಲ್ಲ ಕರೆದಿದ್ದೆ ಥ್ಯಾಂಕ್ ಯು ಅದಾದಮೇಲೆ ಇಡೀ ಟೀಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಮೊದಲನೇದಾಗಿ ರೈಟರ್ ಸುಖೇಶ್ ಅವ್ರಿಗೆ ಆಮೇಲೆ ಡೈರೆಕ್ಟರ್ ಭರತ್ ವರ್ಷ ಅವ್ರಿಗೆ ಥ್ಯಾಂಕ್ ಯು ಸರ್ ಆಮೇಲೆ ಶಶಿರಾಜ್ ಅವರು ನನ್ನ ಕೋ ಆರ್ಟಿಸ್ಟ್ಗಳು ಎಲ್ರಿಗೂ ರಂಗನಾಥ್ ನೀನಾಸಂ ಅವ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ತುಂಬ ಅವರೇ ನಮಗೆ ಟೀಚ್ ಮಾಡಿದ್ದು ಆ್ಯಕ್ಟಿಂಗ್ ಎಲ್ಲ ಥ್ಯಾಂಕ್ ಯು ಸರ್ ಇನ್ನು ಎಲ್ಲ ಟೆಕ್ನಿಷಿಯನ್ಗಳಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಫ್ರೆಂಡ್ ಇದರಲ್ಲಿ ಮೋಷನ್ ಗ್ರಾಫಿಕ್ಸ್ ಕೆಲಸ ಮಾಡಿದ್ದಾನೆ ಗೌತಮ್ ಅವನು ಅವನಿಗೂ ಥ್ಯಾಂಕ್ ಯು ಹೇಳ್ತೀನಿ ಥ್ಯಾಂಕ್ ಯು ಕರ್ಫೆಕ್ಷನ್ ಮುಗಿದಕ್ಕೆ ಏನಿಲ್ಲ ಥ್ಯಾಂಕ್ ಯು ಎಲ್ರಿಗೂ ಹಾಗೆ ಎಲ್ರಿಗೂ ನಮಸ್ಕಾರ ಪ್ರೆಸ್ ಅಂಡ್ ಮೀಡಿಯಾ ಸಪೋರ್ಟ್ ವಾಸ್ ಲೈಕ್ ಓ ಮೈ ಗಾಡ್ ಪ್ರತಿಯೊಂದು ವೀಡಿಯೋ ವೆಂಟ್ ವೈರಲ್ ನಾನು ಎಲ್ಲೂ ಹೋಗ್ತಿದ್ದೀನಿ ಮೇಡಮ್ ನಾನು ನಿಮ್ಮ ವೀಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಏನು ಡ್ಯಾನ್ಸು ಮತ್ತು ನಿಮ್ಮ ಸಿನಿಮಾ ರಿವ್ಯೂಸ್ ನೋಡಿದೆ ಅಂಥೇಳಿ ಥಿಯೇಟರಿಗೆ ಬಂದು ಸಿನಿಮಾ ನೋಡಿದ್ದಾರೆ ದಟ್ ಈಸ್ ಆಲ್ ಬಿಕಾಸ್ ಆಫ್ ಪ್ರೆಸ್ ಅಂಡ್ ಮೀಡಿಯಾ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಫಾರ್ ದ್ಯಾಟ್ ಆ್ಯಂಡ್ ಪವನ್ ಒಡಿಯಾಸ್ ಸರ್ ಇವತ್ತು ಇಲ್ಲಿ ಬಂದಿದ್ದಾರೆ ಗೂಗ್ಲಿ ಈಸ್ ಮೈ ಫೇವರೆಟ್ ಮೂವಿ ಥ್ಯಾಂಕ್ ಯು ಪವನ್ ಸರ್ ಬಂದಿದ್ದಕ್ಕೆ ಆ್ಯಂಡ್ ಥಿಯೇಟ್ರಲ್ಲಿ ಜನರ ರಿಯಾಕ್ಷನ್ ವಾಸ್ ಲೈಕ್ ಓ ಮೈ ಗಾಡ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಜನರ ಜೊತೆ ಕುತ್ಕೊಳ್ಳೋಣ ಅಂತ ಹೋಗಿದ್ದು ಎಲ್ಲರೂ ಫ್ಲ್ಯಾಶ್ ಲೈಟ್ಸ್ ಆನ್ ಮಾಡಿಕೊಂಡು ಕಿಚ್ಚಾಡಿ ವಿಜುವಲ್ಸ್ ಹೊಡೆದು ನಿಜ ಅದು ಎಕ್ಸ್ಪೆಕ್ಟ್ ಮಾಡಿಲ್ದಲೇ ಇರೋ ಪ್ರೀತಿ ಸಿಕ್ತು ಜೊತೆಗೆ ಸಿನಿಮಾ ಮುಗಿಸ್ಕೊಂಡು ಥಿಯೇಟ್ರಿಂದ ಆಚೆ ಹೋದ್ರೆ ಒಂದಷ್ಟು ಜನ ರೇಕ್ಸಿದ್ರೆ ಯೂಶಲಿ ನಮಗೆ ಕೋಪ ಬರುತ್ತೆ ಅವತ್ತು ರೇಕ್ಸ್ದವರು ರೇಕ್ಸಿದ್ ವಿಷಯಗಳನ್ನೆಲ್ಲ ನೆನ್ಪಿಸಿಕೊಂಡು ಇವತ್ತೂ ಬಹಳ ಖುಷಿ ಆಗುತ್ತೆ ಏ ಕ್ರೀಮ್ ಬಂದ್ ತಗೋದಾಗ್ಲಿ ಸಿನಿಮಾದಲ್ಲಿ ಬರೋ ಡೈಲಾಗ್ಸ್ ಗಳನ್ನ ಇಡ್ಕೊಂಡು ದಟ್ ದಟ್ ಇಸ್ ವೆರಿ ದಟ್ ಬ್ರಿಂಕ್ಸ್ ಸೋ ಮಚ್ ಹ್ಯಾಪಿನೆಸ್ ಅಂಡ್ ನಮ್ಮ ಊರು ಊರಿನ ಜನರನ್ನ ನಾನು ನೆನ್ಪಿಸ್ಕೊಳ್ಳೇಬೇಕು ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಕಟ್ಟಿ ಹೋಗಿದ ತಕ್ಷಣ ಸೆಲೆಬ್ರೇಷನ್ ಮಾಡಿ ಊರಿನ ಗಣ್ಯರು ಎಮ್ ಎಲ್ ಎಗಳು ಅವ್ರ ಇವರೆಲ್ಲ ಥಿಯೇಟರ್ಗೆ ವಿಸಿಟ್ ಮಾಡಿ ಪ್ಲೀಸ್ ದಿನ ಜೊತೆಗೆ ನಾವು ಟೀಮ್ ಅವ್ರಿಗೆ ಹೋಗಿದ್ದ ದಿನ ಎಲ್ಲ ಬಂದು ಅವ್ರ ಮನೆಗಳಿಗೆ ಕರೆಸ್ಕೊಂಡು ಅವ್ರನ್ನ ನೆನಪಿಸ್ಕೊಳ್ಳೇಬೇಕು ಅದ್ರ ಜೊತೆ ನಿಂತಿದ್ದು ನನ್ನ ತಂದೆ ತಾಯಿ ಫಾರ್ ಅ ಫೀಮೇಲ್ ಅಂದರೆ ಒಂದು ಹುಡುಗಿಗೆ ಅವಳು ಹೀರೋಯಿನ್ ಆಗಬೇಕು ಆರ್ಟಿಸ್ಟ್ ಆಗಬೇಕು ಅಂದ್ಕೊಂಡ್ರೆ ಮೊದಲನೇದೇ ಮನೇಲಿ ಬೇಡ ಅಂತಾರೆ ಬಟ್ ಅವ್ರು ನನಗೆ ಸ್ಟ್ರಾಂಗೆಸ್ಟ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು ಅವ್ರಿಗೆ ನನ್ನ ಥ್ಯಾಂಕ್ಸ್ ಜೊತೆಗೆ ಈ ಸಿನಿಮಾದ ಬರವಣಿಗೆನ ಮೆರವಣಿಗೆ ಅಂತ ಏನು ಹೇಳಿದ್ರು ಅದು ಸತ್ಯ ಜನರಲ್ ರಿಯಾಕ್ಷನ್ ಕೂಡ ಅದೇ ಇತ್ತು ಹಾಗಾಗಿ ಸುಕೇಶ್ ಸರ್ಗೆ ತುಂಬ ತುಂಬಾ ಜಾಸ್ತಿ ಕ್ರೆಡಿಟ್ಸ್ ಹೋಗುತ್ತೆ ಅಂಡ್ ನಮ್ಮ ಡೈರೆಕ್ಟರ್ ಗೆ ಸಿನಿಮಾಟೋಗ್ರಫರ್ಗೆ ಎಡಿಟರ್ ಮ್ಯೂಸಿಕ್ ಡೈರೆಕ್ಟರ್ ಅಂಡ್ ಮೆನ್ಷನ್ ಮಾಡಲೇಬೇಕಾದ ಜನ ಅಂತ ಬಂದು ಅಂದ್ರೆ ಟೆಕ್ನಿಷಿಯನ್ಸ್ ಆಗಲಿ ಪ್ರಮೋಷನ್ಸ್ ಮಾಡಿದಂಥ ನಮ್ಮ ಲೈಕ್ ಅಲ್ಲಿ ಎನರ್ಜಿ ಮೇ ಬಿ ಮಾಡಿದ್ರೋ ಇಲ್ವೋ ಊಟ ಮಾಡಿದ್ರೋ ಇಲ್ವೋ ಬಟ್ ಪ್ರಮೋಷನ್ಸ್ ಅಂತೂ ಅದ್ಭುತವಾಗಿ ಕಾಲೇಜ್ ಹುಡುಗರನ್ನ ಹೋಗಿ ಸೀನ್ ಕಾಲೇಜ್ಗಳನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಅವರು ಪ್ರಮೋಷನ್ ಮಾಡಿದಂಥ ರೀತಿ ವಾಸ್ ಲೈಕ್ ಅಮೇಝಿಂಗ್ ಸೊ ವೆರಿ ಹ್ಯಾಪಿ ಫಾರ್ ಟ್ವೆಂಟಿ ಫೈವ್ ಡೇಸ್ ಅಂಡ್ ಈ ಸಕ್ಸಸ್ಗೆ ತುಂಬಾನೇ ಖುಷಿ ಇದೆ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ನಾವೆಲ್ಲ ನಾವೆಲ್ಲ ಇವತ್ತು ಯಾಕೆ ಸೇರಿದ್ದೀವಿ ಇಲ್ಲಿ ಅಂತ ಎಲ್ರಿಗೂ ಗೊತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಟ್ವೆಂಟಿ ಫೈವ್ ಡೇಸ್ ತ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಸೊ ಈ ಟ್ವೆಂಟಿ ಫೈವ್ ಡೇಸ್ ಆದಮೇಲೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂದರೆ ಮೇನ್ ಅದಕ್ಕೆ ರೀಸನ್ನು ಎಲ್ಲರೂ ಹೇಳಿದಂಗೆ ಮಾರ್ಕೆಟಿಂಗ್ ಪ್ರಮೋಷನ್ಸು ನಾವು ಹೊಸ ತಂಡ ಆದರೂ ತುಂಬ ಹೊಸ ತಂಡ ಅಂದರೆ ಏನು ಎಕ್ಸ್ಪೀರಿಯೆನ್ಸೇ ಇಲ್ಲ ಅಂತ ನಾವು ಒಂದು ಮೂವಿ ಎಲ್ಲರೂ ಸೇರಿಕೊಂಡು ಎಸ್ಪೆಷಲಿ ಸುಖೇಶ್ ಸರ್ ಭರತ್ ಸರ್ ಜಸ್ಟ್ ಆಕ್ಟಿಂಗ್ ಚೂರಾದ್ರೂ ಮಾಡಿದ್ದೆ ಬಟ್ ಎಲ್ಲರೂ ಹೊಸೊಬ್ರು ರೈಟರು ಡೈರೆಕ್ಟರ್ ಪ್ರೊಡಕ್ಷನ್ ಟೀಮ್ ಫುಲ್ ಹೊಸದು ಸೊ ಹೊಸೊಬ್ರು ಸೇರ್ಕೊಂಡು ಒಂದು ಮೂವಿನ ಇಪ್ಪತ್ತೈದು ದಿನ ಥಿಯೇಟರ್ ನಿಲ್ಸೋದು ಅಂದ್ರೆ ಚಿಕ್ಕ ವಿಷಯ ಅಲ್ಲ ಸೊ ಇದು ತುಂಬಾ ಪ್ರೌಡ್ ಮೂಮೆಂಟ್ ನಮ್ಗೆ ಆ್ಯಕ್ಚುಲಿ ಯಾಕಂದ್ರೆ ನಾನ್ ಸುಮಾರು ಮೂವಿಗಳು ನೋಡಿದೀವಿ ಆಗಲ್ಲ ಥಿಯೇಟ್ರಲ್ಲಿ ನಿಲ್ಲಲ್ಲ ಸೊ ನಮ್ಮ ಮೂವಿ ಇಪ್ಪತ್ತೈದು ದಿನ ಥಿಯೇಟರ್ ಥಿಯೇಟ್ರಲ್ಲಿ ಅಂದ್ರೆ ಅದು ತುಂಬಾ ದೊಡ್ಡ ವಿಷಯ ನಂಗಂತೂ ಮತ್ತೆ ಬಗ್ಗೆ ಬಹಳ ಹೆಮ್ಮೆ ಇದೆ ಎಷ್ಟ್ ಜನ ನೋಡಿದಾರೋ ಎಷ್ಟ್ ಜನ ನೋಡಿಲ್ವೋ ನನಗೆ ಗೊತ್ತಿಲ್ಲ ಆದ್ರೆ ನಾನ್ ಎಲ್ರಿಗೂ ಹೇಳಿದೀನಿ ಹೋಗ್ ನೋಡಿ ಹೋಗ್ ನೋಡಿ ಇವತ್ತಿಗೂ ಹೇಳ್ತೇನೆ ಇನ್ನು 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 ಹದಿನ ಇರುತ್ತೆ ಹೋಗ್ ನೋಡಿ ಅಂತ ಹೇಳಿದ್ವಿ ಯಶುನ್ ಜನಕ್ಕೆ ಅಷ್ಟು ನನ್ಗೆ ಅಷ್ಟು ಖುಷಿ ಇದೆ ಯಾಕಂದ್ರೆ ಟ್ವೆಂಟಿ ಫೈವ್ ಡೇಸ್ ನಮ್ದು ಮೂವಿ ಇದೆ ಥಿಯೇಟರ್ ಅಲ್ಲಿ ಅಂದ್ರೆ ಅದು ನನ್ಗೆ ಮಾತಾಡ್ ಹೇಳಕ್ ಆಗ್ತಲ್ಲ ಅಷ್ಟು ಖುಷಿ ಇದೆ ಅಂಡ್ ಇದಕ್ಕೆಲ್ಲ ಕ್ರೆಡಿಟ್ ಆಸ್ಲಿ ನಮ್ ಪ್ರೊಡಕ್ಷನ್ ಟೀಮ್ ಹೋಗುತ್ತೆ ಅವ್ರು ತುಂಬಾ ಚೆನ್ನಾಗಿ ಪ್ರಮೋಷನ್ ಮಾಡಿದ್ದಾರೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ ಪ್ರಾಬ್ಲಿ ಸ್ಕ್ರೀನ್ ಮೇಲೆ ನಾವ್ ಏನ್ ಮಾಡಿದೀವಿ ಅದಷ್ಟೇ ಕಾಣುತ್ತೆ ನೋಡೋರಿಗೆ ಅದೆಲ್ಲ ಕಾಣಲ್ಲ ಹಿಂದ್ಗಡೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ ಇಡೀ ಟೀಮ್ ಅವರು ಅಂತ ಜನರಿಗೆ ಕಾಣಲ್ಲ ಅದು ಸೊ ಕಾಣದಿರೋ ವಿಷಯಕ್ಕೆ ನಾವೆಲ್ಲ ಅವಾಗಿಂದನೂ ಅದನ್ನೇ ಹೇಳ್ತಾ ಇದೀವಿ ಹಿಂದ್ಗಡೆ ಇರೋರು ತುಂಬಾ ಕೆಲಸ ಮಾಡಿದ್ದಾರೆ ಸ್ಕ್ರೀನ್ ಹಿಂದೆ ತುಂಬಾ ಕೆಲಸ ಮಾಡಿದ್ದಾರೆ ಸೊ ಅವ್ರಿಗೆ ಥ್ಯಾಂಕ್ ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಇಡೀ ಟೀಮ್ಗೆ ಅಲ್ಲಿ ಯಾರು ಇದ್ದಾರೆ ಎಲ್ಲರೂ ಎಲ್ಲರೂ ಇನ್ಕ್ಲೂಡಿಂಗ್ ಆಲ್ ಎಲ್ಲರೂ ಇವಾಗ ಎಲ್ಲರೂ ಅವರಿಂದ ಹೇಳಿದ್ದಾರೆ ಟೆಕ್ನಿಷಿಯನ್ಸ್ ಅವರು ಇವರು ಪ್ರೊಡಕ್ಷನ್ ಟೀಮ್ ಅವರು ಎಡಿಟಿಂಗ್ ಮಾಡೋರು ಎಲ್ಲರೂ ಸೊ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತೆ ಮತ್ತೆ ನಾನೆಲ್ಲ ರಿಪೀಟ್ ಮಾಡಲ್ಲ ಆ್ಯಂಡ್ ಮೇನ್ ನಮ್ಮ ಮಾಧ್ಯಮದವರು ಸೊ ಮೀಡಿಯಾ ಇಲ್ಲದೆ ಇದು ಖಂಡಿತ ಪಾಸಿಬಲ್ ಆಗ್ತಾ ಇರಲಿಲ್ಲ ಸೊ ಮೀಡಿಯಾದವ್ರಿಗೂ ನನ್ನ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ಮ್ಯಾಮ್ ನೀವು ಸಪೋರ್ಟ್ ಹೀಗೆ ಇರಲಿ ಆ್ಯಂಡ್ ನನ್ನ ಇಡೀ ಟೀಮ್ ಅವ್ರಿಗೆ ನನ್ನ ಕೋಆರ್ಟರ್ಸ್ಗೆ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ಈ ಪ್ರಾಜೆಕ್ಟ್ ಆದಮೇಲೆ ನಿಮ್ಮ ಜೀವನ ನಿಮ್ಮ ಕರಿಯರ್ ಇನ್ನೂ ಬೂಸ್ಟ್ ಆಗಲಿ ಇನ್ನೂ ಚೆನ್ನಾಗಿ ಬೂಸ್ಟ್ ಆಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಆಲ್ ದಿ ಬೆಸ್ಟ್ ನಮ್ಮ ಇಡೀ ಟೀಮ್ ಅವ್ರಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು